Hello, welcome back to Jakar Academy. So ಇವತ್ತು ನಾವು ಕರ್ನಾಟಕ ಶಾಲಾ ಶಿಕ್ಷಣ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಇವರ ಕಡೆಯಿಂದ ಮಾಡೆಲ್ ಕ್ವಶನ್ ಪೇಪರನ್ನು ಮೌಲ್ಯಾಂಕನ ಮಾರ್ಚ್ 2024ಕ್ಕೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಮ್ಮ ಇಲಾಖೆಯಿಂದ ಬಿಡಲಾಗಿತ್ತು. ಅದನ್ನು ಒಂದು ಸಲ ನಾವು ಕೀ ಆನ್ಸರ್ ಜೊತೆಗೆ ನೋಡಿಕೊಳ್ಳೋಣ. ಸೊ ಮಕ್ಕಳೇ, ನಮಗೆಲ್ಲರೂ ಗೊತ್ತಿರುವಂತೆ ತರಗತಿ 8ನೇ ತರಗತಿ, ಸಬ್ಜೆಕ್ಟ್ ಥರ್ಡ್ ಲ್ಯಾಂಗ್ವೇಜ್ ಹಿಂದಿ, ಒಟ್ಟು ಅಂಕಗಳು 50, ಸಮಯವಿದೆ 2 ಗಂಟೆ 30 ನಿಮಿಷಗಳವರೆಗೆ. ಸೊ ಇಲ್ಲಿ ನಿಮ್ಮ ಹೆಸರುಗಳನ್ನು ಬರಿಬೇಕಾಗಿರುವಂಥದ್ದು, ಇಲ್ಲಿ ನಿಮ್ಮ ಹೆಸರನ್ನು ಬರೀರಿ, ನಿಮ್ಮ ಹೆಸರೇನಿದೆ ಅದನ್ನು ಬರಿಬೇಕಾಗಿರುವಂಥದ್ದು. ಇಲ್ಲಿ ನಿಮ್ಮ STS ನಂಬರನ್ನು ಈ ಒಂದು ಬಾಕ್ಸ್ಗಳಲ್ಲಿ ಫಿಲಪ್ ಮಾಡಬೇಕಾಗಿರುವಂಥದ್ದು ಹಾಗೂ ಇಲ್ಲಿ ನಿಮ್ಮ ಸಿಗ್ನೇಚರನ್ನು ಮಾಡಬೇಕು. ಸ್ಕೂಲ್ ಡಯಸ್ ಕೋಡ್ ನಿಮಗೆ ನಿಮ್ಮ ಶಾಲೆಯಲ್ಲಿ ಹೇಳ್ಕೊಡ್ತಾರೆ. ಸೊ ಇಲ್ಲಿ ನೀವು ಸ್ಕೂಲ್ ಡಯಸ್ ಕೋಡನ್ನು ಆ್ಯಡ್ ಮಾಡಬೇಕಾಗಿರುವಂಥದ್ದು. ತದನಂತರ ಇಲ್ಲಿ ನಿಮ್ಮ ಸ್ಕೂಲ್ ಹೆಸರು, ಕ್ಲಸ್ಟರ್, ಬ್ಲಾಕ್ ಅಂದರೆ ನಿಮ್ಮ ತಾಲೂಕು ಹಾಗೂ ಇಲ್ಲಿ ಡಿಸ್ಟಿಕ್ ಅಂದರೆ ನಿಮ್ಮ ಜಿಲ್ಲೆಗಳನ್ನು. ನಿಮ್ಮ ಸ್ಕೂಲು ಗೌರ್ಮೆಂಟ್ ಆಗಿದ್ದರೆ ಇದರಲ್ಲಿ ರೈಟ್ ಟಿಕ್ ಹಾಕಿ, ಆ್ಯಡೆಡ್ ಆಗಿದ್ದರೆ ಇದರಲ್ಲಿ ರೈಟ್ ಟಿಕ್ ಹಾಕಿ ಹಾಗೂ ಅನ್ಆ್ಯಡೆಡ್ ಆಗಿದ್ದರೆ ಇದರಲ್ಲಿ ರೈಟ್ ಟಿಕ್ ಹಾಕಿ. ಹಾಗೂ ಇಲ್ಲಿ ನಿಮ್ಮ ಸೂಪರ್ವೈಸರ್ಸ್ಗಳು ಏನು ಮಾಡಿರ್ತಾರೆ, ಕೋಣೆಯ ಮೇಲ್ವಿಚಾರಕರು ಸಹಿಯನ್ನು ಮಾಡಿರ್ತಾರೆ. ಸೊ ಇಲ್ಲಿ ಕೆಳಗೆ ಕೊಟ್ಟಿರುವಂಥ ಇವೆಲ್ಲವುಗಳು ಕೂಡ 1 to 10 question, 11 to 20 ಈ ಥರ ಏನು ಕ್ವಶನ್ಗಳಿದ್ದಾವೆ ಆ ಎಲ್ಲ ಕ್ವಶನ್ಗಳು ಕೂಡ ಇಲ್ಲಿ ವ್ಯಾಲ್ಯೂವೇಟರ್ಸ್ ಅದನ್ನು ಹಾಕ್ತಾರೆ. ಸೊ ನಾವು ತಡ ಮಾಡದೆ ಬನ್ನಿ ಪ್ರಶ್ನೆ ಪತ್ರಿಕೆ ಅತ್ತ ಸಾಗೋಣ. तो पहला प्रश्न है, निम्नलिखित बहुविकल्पीय प्रश्नों के चार चार उत्तर दिए गए हैं। ಕೆಳಗೆ ಕೊಟ್ಟಿರುವಂತಹ ಬಹುವಿಕಲ್ಪೀಯ ಪ್ರಶ್ನೆಗಳು ಎಷ್ಟು? 4 ಬಹು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಉನ್ಮೆ ಸೆ ಸಹಿ ಉತ್ತರ ಚುನ್ಕರ್ ಸಂಕೇತಾಕ್ಷರ ಸಹಿತ ಲಿಖೆ. ಇಲ್ಲಿ ಸಂಕೇತಾಕ್ಷರ ಎನ್ನುವಂಥದ್ದು ಕೊಟ್ಟಿದ್ದಾರೆ. ಸಂಕೇತಾಕ್ಷರ ಅಂದ್ರೆ ಇಲ್ಲಿ ಎ, ಬಿ, ಸಿ ಹಾಗೂ ಡಿ ಏನು ಸಂಕೇತಾಕ್ಷರ ಕೊಟ್ಟಿದ್ದಾರೆ ಅದನ್ನ ಬರಿಬೇಕಾಗಿರುವಂಥದ್ದು. ಒಟ್ಟಾಗಿ 16 ಪ್ರಶ್ನೆಗಳು ಇಲ್ಲಿ ಕೇಳಲಾಗಿದೆ. ಇಲ್ಲಿ ಕುಲ್ ಮಿಲಾಕರ್ 16 ಅಂಕ, 16 ಅಂಕಗಳು ಹಾಗೂ ಪ್ರತಿಯೊಂದಕ್ಕೆ 1 ಅಂಕ, ಒಟ್ಟಾಗಿ 16 ಅಂಕಗಳು ನಮಗೆ ಸಿಗ್ತವೆ. ಮೊದಲನೇ ಪ್ರಶ್ನೆನ ನೋಡುವುದಾದರೆ ಉಸ್ಕೆ ಹಾತ್ ಮೇ ಏಕ್ ಸೋನೆ ಕಾ ಕಡಾ ಥಾ, ಸೋನಾ ಶಬ್ದ ಕಾ ಸಮಾನಾರ್ಥಕ. ಸೊ ಈ ಒಂದು ವಾಕ್ಯದಲ್ಲಿ ಸೋನಾ ಎನ್ನುವಂಥ ಏನು ಶಬ್ದ ಇದೆ ಇದರ ಸಮಾನಾರ್ಥಕ ಶಬ್ದವನ್ನು ಮಕ್ಕಳೇ ನಾವು ಬರಿಬೇಕಾಗಿರುವಂಥದ್ದು. ಆಪ್ಷನ್ ಹೇ, ಆಪ್ಷನ್ ಎ ಲೋಹ, ಆಪ್ಷನ್ ಬಿ ಸುವರ್ಣ, ಆಪ್ಷನ್ ಸಿ ತಾಂಬಾ, ಆಪ್ಷನ್ ಡಿ ಹೇ ಚಾಂದಿ. ಸೊ ಮಕ್ಕಳು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಬಿ ಸರಿಯಾಗಿರುವಂತಹ ಉತ್ತರ ಇದೆ, ಆಪ್ಷನ್ ಬಿ ಸುವರ್ಣ ಹೇ. ಇಸಿ ಪ್ರಕಾರ ಸೆ ಹಮ್ ದೂಸರೆ ಪ್ರಶ್ನೆ ಕಿ ಓರ್ ಆಗೆ ಬಢೆಂಗೆ. ಎರಡನೇ ಪ್ರಶ್ನೆನ ನೋಡುವುದಾದರೆ ಮಕ್ಕಳೇ, ರಾಜ ರಾಣಿ ಬಾದಶಾಹ ಡ್ಯಾಶ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಸೊ ರಾಜ ರಾಣಿ ಇಲ್ಲಿ ನಾವು ಇದನ್ನು ವಿಲೋಮ ಶಬ್ದ ಅಂತ ಅನ್ಬಹುದು ಅಥವಾ ನಮ್ಮ ಅನ್ಯಲಿಂಗ ಶಬ್ದ ಆದರೂ ಆಗತ್ತೆ. ಸೊ ಇಲ್ಲಿ ಬಾದಶಾಹ ಶಬ್ದಕ್ಕೆ ಅನ್ಯಲಿಂಗ ಶಬ್ದ ಯಾವುದು ಅನ್ನೋದನ್ನ ಕಂಡುಹಿಡಬೇಕಾಗಿರುವಂಥದ್ದು. ಆಪ್ಷನ್ ಎ ಹೇ ಬೇಗಂ, ಆಪ್ಷನ್ ಬಿ ಪತ್ನಿ, ಆಪ್ಷನ್ ಸಿ ಬಹನ್, ಆಪ್ಷನ್ ಡಿ ಮಹಿಳಾ. ಸೊ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಎ ಏನಿದೆ ಬೇಗಂ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಅದೇ ಥರ ನಾವು ಮೂರನೇ ಪ್ರಶ್ನೆನ ನೋಡುವುದಾದರೆ ಸೈನಿಕ್ छुट्टियां बिताने गए थे, ರೇಖಾಂಕಿತ ಶಬ್ದ ಕಾ ಅನ್ಯವಚನ ರೂಪ ಹೈ. ಸೊ ಈ ಒಂದು ವಾಕ್ಯದಲ್ಲಿ छुट्टियां ಈ ಶಬ್ದಕ್ಕೆ ಏನು ಮಾಡಿದ್ದಾರೆ? ರೇಖೆಯನ್ನ ಎಳೆದಿದ್ದಾರೆ. ಸೊ ಈ ಶಬ್ದದ ಅನ್ಯವಚನ ರೂಪವನ್ನು ಬರಿಬೇಕಾಗಿದೆ. ಏಕವಚನ ಇದ್ರೆ ಬಹುವಚನ, ಬಹುವಚನ ಇದ್ರೆ ಏಕವಚನ. ಸೊ ಇಲ್ಲಿ छुट्टियां ಎನ್ನುವಂಥದ್ದು ಬಹುವಚನ ಶಬ್ದವಾಗಿದೆ. ಸೊ ಇದರ ಏಕವಚನ ನಾವು ಬರಿಬೇಕಾಗಿರುವಂಥದ್ದು. ಸೊ ಇಲ್ಲಿ ಏಕವಚನ ಶಬ್ದ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಏನಾಗುತ್ತೆ? ಈ ಉತ್ತರ ಸರಿಯಾಗಿ ಇರುತ್ತೆ, छुट्टी. इसी प्रकार से हमारा चौथा प्रश्न है, चंपा से रहा न गया वाक्य में संज्ञा शब्द है. ಈ ಒಂದು ವಾಕ್ಯದಲ್ಲಿ ಚಂಪಾ ಸೆ ಸಹ ರಹಾ ನ ಗಯ ಈ ಒಂದು ವಾಕ್ಯದಲ್ಲಿ ಸಂಜ್ಞಾ ಶಬ್ದ, ಸಂಜ್ಞಾ ಅಂದ್ರೆ ಮಕ್ಕಳೇ ನಮಗೆಲ್ಲರಿಗೂ ಗೊತ್ತು, ನಾಮಪದ ಅಂತ ನಾವು ಅದಕ್ಕೆ ಕರಿತೀವಿ. ಸಂಜ್ಞಾ ಶಬ್ದ ಅಂದ್ರೆ ನಾಮಪದ. ಸೊ ಈ ಒಂದು ವಾಕ್ಯದಲ್ಲಿ ನಾಮಪದ ಶಬ್ದ ಯಾವುದು ಎನ್ನುವಂಥದ್ದು option A say, option B ರಹಾ, option C Guy, option D Champa. So ಸರಿಯಾಗಿರುವಂಥ ಉತ್ತರ ಆಪ್ಷನ್ ಡಿ ಚಂಪಾ ಎನ್ನುವಂಥದ್ದು ಮಕ್ಕಳೇ. ಪ್ರಶ್ನೆ 5 की ओर, ಪ್ರಶ್ನೆ 5, ಅಚ್ಚಾ ಇದು ಏನಾಗಿದೆ? ಗುಣವಾಚಕ ವಿಶೇಷಣ. ಅದೇ ತರ ಏಕ್ ಎನ್ನುವಂತ ಕೊಟ್ಟಿದ್ದಾರೆ, ಇದು ಯಾವ ವಿಶೇಷಣ ಎನ್ನುವುದನ್ನು ಬರೀಬೇಕಾಗಿರುವಂಥದ್ದು. ಪ್ರಶ್ನವಾಚಕ ವಿಶೇಷಣ ಕೊಟ್ಟಿದ್ದಾರೆ, ನಿಜವಾಚಕ ವಿಶೇಷಣ ಕೊಟ್ಟಿದ್ದಾರೆ, ಸಂಖ್ಯಾವಾಚಕ ವಿಶೇಷಣ ಕೊಟ್ಟಿದ್ದಾರೆ, ನಿಶ್ಚಯವಾಚಕ ವಿಶೇಷಣ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂಥ ಉತ್ತರ ಸಂಖ್ಯಾವಾಚಕ ವಿಶೇಷಣ ಅಂತ ನಾವು ಇಲ್ಲಿ ಹೇಳಬಹುದು. ಪ್ರಶ್ನೆ 6 है, ಪ್ರಶ್ನೆ 6, ಹಮ್ ಅಖಬಾರ್ ಪಡ್ತೆ ಪಡ್ತೆ ಚಾಯ್ ಪೀತೆ ಹೈ ವಾಕ್ಯ ಮೇ ದ್ವಿರುಕ್ತಿ ಶಬ್ದವನ್ನು ಕೇಳಿದ್ದಾರೆ. ದ್ವಿರುಕ್ತಿ ಅಂದ್ರೆ ಒಂದೇ ಶಬ್ದ ಪದೇ ಪದೇ ಬಂದಿರಬೇಕು, ಒಂದೇ ಶಬ್ದ ಡಬಲ್ ಸಲ ಬಂದಿರಬೇಕು. ಸೊ ಈ ಒಂದು ವಾಕ್ಯದಲ್ಲಿ ನಾವು ನೋಡುವುದಾರೆ ಪಡ್ತೆ ಪಡ್ತೆ ಏನಿದೆ ಡಬಲ್ ಸಲ ಬಂದಿದೆ. ಸೊ ಹಾಗಾಗಿ ದ್ವಿರುಕ್ತಿ ಶಬ್ದ ಯಾವುದಿದೆ? ಆಪ್ಷನ್ ಬಿ ಪಡ್ತೆ ಪಡ್ತೆ ಎನ್ನುವಂಥದ್ದು ದ್ವಿರುಕ್ತಿ ಶಬ್ದ. ಸೀಖ್ನಾ ಸಿಖಾನಾ ಚಲ್ನಾ ಡ್ಯಾಶ್ ಡ್ಯಾಶ್ ಡ್ಯಾಶ್. ಮಕ್ಕಳೇ ಇಲ್ಲಿ ನಾವು ನೋಡುವುದಾದರೆ ಸೀಖ್ನಾ ಸಿಖಾನಾ ಇದು ಏನಕ್ಕೆ ಕೊಟ್ಟಿದ್ದಾರೆ? ಪ್ರಥಮ ಪ್ರೇರಣಾರ್ಥಕ, ಪ್ರಥಮ ಪ್ರೇರಣಾರ್ಥಕ. ಸೊ ಚಲ್ನಾ ಶಬ್ದದ ಪ್ರಥಮ ಪ್ರೇರಣಾರ್ಥಕ ಶಬ್ದ ಕೆಳಗಡೆ ಯಾವುದು ಅಂತ ನಾವು ಮಕ್ಕಳೇ ಬರಿಬೇಕಾಗಿರುವಂಥದ್ದು. ಸೊ ಏನಾಗುತ್ತೆ ಇಲ್ಲಿ ಚಲನಾ ಅಂತ ಇದೆ. ಸೊ ಇದನ್ನ ಪ್ರಥಮ ಪ್ರೇರಣಾರ್ಥಕ ಮಾಡಬೇಕು ಅಂದ್ರೆ ಕೊನೆಯ ಅಕ್ಷರದ ಹಿಂದ್ಗಡೆ, ಸೊ ಇಲ್ಲಿ ಕೊನೆಯ ಅಕ್ಷರ ಏನಿದೆ? ನಾ ಇದೆ. ಕೊನೆಯ ಅಕ್ಷರದ ಹಿಂದ್ಗಡೆ ಮೂರು ಅಕ್ಷರದ ಒಂದು ಶಬ್ದ ಇತ್ತಂದ್ರೆ ಕೊನೆಯ ಅಕ್ಷರದ ಹಿಂದ್ಗಡೆ, ಇಲ್ಲಿ ಕೊನೆಯ ಅಕ್ಷರ ನಾ ಇದೆ, ಅದರ ಹಿಂದಿನ ಅಕ್ಷರ ಯಾವುದು? ಲ ಇದೆ. ಸೊ ಇದಕ್ಕೆ ನಾವು ಏನ್ ಮಾಡಬೇಕು ಅಂದ್ರೆ ಆಕಾರ ಅಂತ ಹಚ್ಚಬೇಕು, ಆನಾ ಹಚ್ಚಬೇಕು. ಸೊ ಇಲ್ಲಿ ಏನಾಗತ್ತೆ? ಚಲನಾ ಚಲಾನ ಎನ್ನುವಂಥದ್ದು ಇಲ್ಲಿ ಆಗತ್ತೆ. ಸೊ ಮಕ್ಕಳೇ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಎ ಚಲಾನ. ಪ್ರಶ್ನೆ 8 है, ನಿಮ್ನಲಿಖಿತ ಮೇ ಸೆ ಶುದ್ಧ ವಾಕ್ಯ. ಇಲ್ಲಿ ಏನ್ ಕೊಟ್ಟಿದ್ದಾರೆ ಮಕ್ಕಳೇ? ಶುದ್ಧ ವಾಕ್ಯ ಯಾವುದು ಅಂತ. ಶೀತಲತಾ ಕಾ ಅರ್ಥ ठंडा है, मोहसिन का माँ बीमार है, ऑप्शन सी है दिल्ली भारत का राजधानी है, ಆಪ್ಷನ್ ಡಿ है ಅಧ್ಯಾಪಿಕಾ ಪಾಠ ಪಡಾತಿ है. ಸೊ ಮಕ್ಕಳೇ ಇಲ್ಲಿ ಎರಡು ವಾಕ್ಯಗಳು ಕೂಡ ಸರಿಯಾಗಿದೆ. ಆಪ್ಷನ್ ಎ ಶೀತಲತಾ ಕಾ ಅರ್ಥ ठंडा है ಇದನ್ನು ಕೂಡ ಸರಿಯಾಗಿದೆ. ತದನಂತರ ಅಧ್ಯಾಪಿಕಾ ಪಾಠ ಪಡಾತಿ ಹೈ. ಸೊ ಎರಡು ಆಪ್ಷನ್ಗಳಲ್ಲಿ ಯಾವುದಾದ್ರೂ ಒಂದು ಬರೆದ್ರೂ ಕೂಡ ಮಕ್ಕಳೇ ನಿಮಗೆ ಇಲ್ಲಿ ಮಾರ್ಕ್ಸ್ ಸಿಗ್ತದೆ. 9 ನೋಡುವುದಾದರೆ ಇನ್ಮೇಸೆ ಸಹಿ ವರ್ತನಿ ವಾಲ ಶಬ್ದ, ಸಹಿ ಶುದ್ಧವಾಗಿರುವಂತಹ ಶಬ್ದ ಯಾವುದು ಅಂತ ಬರಿಬೇಕಾಗಿರುವಂಥದ್ದು. ಮಸತಿ ಇದೆ, ಮಸ್ತಿ ಇದೆ, ಮಸ್ತಿ ಇದೆ, ಮಸ್ತಿ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಮಸ್ತಿ. ದೀರ್ಘ ತಿ, ದೀರ್ಘ ತಿ. ಇದು ಏನಿದೆ ಸರಿಯಾಗಿರುವಂತಹ ಉತ್ತರ. ಸೊ ಮುಂದುವರೆದು 10ನೇ ಪ್ರಶ್ನೆಯನ್ನ ನೋಡುವುದಾದರೆ, ಪ್ರಶ್ನೆ 10 ಹೈ, ಚಿತ್ರ ಸೆ ಸಂಬಂಧಿತ ಶಬ್ದ. ಈ ಚಿತ್ರ, ಈ ಏನು ಚಿತ್ರ ಕೊಟ್ಟಿದ್ದಾರೆ, ಇದು ಇದರ ಬಗ್ಗೆ ಇರುವಂತಹ ಶಬ್ದ ಯಾವುದು ಅಂತ. ಗೇಂದಾ ಫೂಲ್ ಹೇ, ಭವನ್ ಹೇ, ಕಬೂತರ್ ಹೇ, ಪೇಡ್ ಹೇ. ಸೊ ಇಲ್ಲಿ ಈ ಚಿತ್ರ ಎದಕ್ಕೆ ಸಂಬಂಧಿಸಿದೆ? ಪೇಡ್ ಹೇ. ಈ ಚಿತ್ರ ಪೇಡ್ ಗಿಡವಾಗಿದೆ. ಸೊ ಅದಕ್ಕಾಗಿ ಅಲ್ಲಿ ಪೇಡ್ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ತದನಂತರ ಇಲ್ಲಿ ಇನ್ನೊಂದು ಪ್ರಶ್ನೆ 11 ನೋಡುವುದಾದರೆ, ಫೂಲಾ ನ ಸಮಾನ ಮುಹಾವರೆ ಸೆ ಸಂಬಂಧಿತ ವಾಕ್ಯ ಹೇ. ಫೂಲಾ ನ ಸಮಾನ ಈ ಒಂದು ವಾಕ್ಯ ಏನಿದೆ, ಇದು ಒಂದು ಮುಹಾವರ ಇದೆ, ಅದರ ಅರ್ಥ ಏನಾಗ್ತದೆ ಅನ್ನೋದನ್ನು ಬರಿಬೇಕು. ಸೊ ಅದರ ಅರ್ಥ ಏನಾಗ್ತದೆ ಮಕ್ಕಳೇ ಅಂದ್ರೆ ಆಪ್ಷನ್ ಎ ಅತ್ಯಂತ ಪ್ರಸನ್ನ ಹೋನ, ಅಂದ್ರೆ ಬಹಳಷ್ಟು ಸಂತೋಷವಾಗಿರೋದಕ್ಕೆ ಫೂಲಾನ ಸಮಾನ ಅಂತ ನಾವು ಕರಿತೀವಿ. 12 ಅಗರ್ ಹಮ್ ದೇಖೆಂಗೆ, ತಿಮ್ಮಕ್ಕ ಅನ್ಪಢ ಮಹಿಳಾ ಥಿ ರೇಖಾಂಕಿತ ಶಬ್ದ ಕಾ ವಿರುದ್ಧಾರ್ಥಕ ಶಬ್ದ ಹೈ. ವಿರುದ್ಧಾರ್ಥಕ ಶಬ್ದ ಎದರದು? ರೇಖಾಂಕಿತ ಒಂದು ಶಬ್ದ ಯಾವುದಿದೆ ಇಲ್ಲಿ? ಅನ್ಪಡ್ ಎನ್ನುವಂಥದ್ದು. ಇದರ ವಿರುದ್ಧಾರ್ಥಕ ಶಬ್ದವನ್ನು ಮಕ್ಕಳೇ ನಮಗೆ ಬರಬೇಕಾಗಿರುವಂಥದ್ದು. ಸೊ ಅದರ ವಿರುದ್ಧಾರ್ಥಕ ಪದ ಆಪ್ಷನ್ ಬಿ, ಇದು ಏನಿದೆ ಪಡ್ ಎನ್ನುವಂಥದ್ದು ಅನ್ಪಡ್ನ ವಿರುದ್ಧಾರ್ಥಕ ಶಬ್ದವಾಗಿದೆ. ಆಪ್ಷನ್ ಬಿ ಪಡ್. ಪ್ರಶ್ನೆ 13, ನಿಮ್ನಲಿಖಿತ್ ಶಬ್ದೋं में से ವ್ಯಕ್ತಿವಾಚಕ ಸಂಜ್ಞಾ ಹೈ. ಯಾವ ಸಂಜ್ಞೆ ಅಂದ್ರೆ ಹೇಳಿದ್ದೀನಿ ನಾಮಪದ. ಸೊ ಈ ಕೆಳಗಿನವುಗಳಲ್ಲಿ ವ್ಯಕ್ತಿವಾಚಕ ನಾಮಪದ ಯಾವುದು ಎನ್ನುವಂಥದ್ದು. ಆಪ್ಷನ್ ಎ ಛಾತ್ರ, ಆಪ್ಷನ್ ಬಿ ಬಚ್ಪನ್, ಆಪ್ಷನ್ ಸಿ ಪ್ರಿಯಾ, ಆಪ್ಷನ್ ಡಿ ಪಾನಿ. ಸೊ ಇಲ್ಲಿ ಹೆಸರನ್ನ ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ಹೆಸರನ್ನು ಯಾವ ಸೂಚಿಸ್ತದೆ? ಪ್ರಿಯಾ ಎನ್ನುವಂಥದ್ದು ನಿರ್ದಿಷ್ಟವಾಗಿರುವಂಥ ಒಂದು ವ್ಯಕ್ತಿ ಅಥವಾ ಒಂದು ವಸ್ತು ಅಥವಾ ಆ ಒಂದು ಸ್ಥಳದ ಹೆಸರನ್ನು ಸೂಚಿಸೋದಕ್ಕೆ ನಾವು ವ್ಯಕ್ತಿವಾಚಕ ಅಂತ ಕರಿತೀವಿ. ವ್ಯಕ್ತಿವಾಚಕ ಸಂಜ್ಞಾ ಕಹತೆ ಹೈ, ವ್ಯಕ್ತಿವಾಚಕ ನಾಮಪದ ಅಂತ ಕರಿತೀವಿ. ಸೊ ಇಲ್ಲಿ ಪ್ರಿಯಾ ಎನ್ನುವಂಥದ್ದು ಒಂದು ಹುಡುಗಿ ಹೆಸರನ್ನ, ಪರ್ಟಿಕ್ಯುಲರ್ ಆಗಿ ಒಂದು ಹುಡುಗಿ ಹೆಸರನ್ನ ಸೂಚಿಸ್ತದೆ. ಸೊ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಪ್ರಿಯಾ ಹೈ. ಮುಂದುವರೆದು ಪ್ರಶ್ನೆ 14 है, ಸಂಜ್ಞಾ ಶಬ್ದಕ್ಕೆ ಬದಲೆ ಮೇ ಪ್ರಯುಕ್ತ ಹೋನೆ ವಾಲಾ. ಸಂಜ್ಞಾ ಶಬ್ದದ ಬದಲಾಗಿ ಉಪಯೋಗವಾಗುವುದಕ್ಕೆ ನಾವೇನಂತ ಕರಿತೀವಿ? ಸಂಜ್ಞಾ ಅಂದ್ರೆ ನಾಮಪದ. ಸೊ ನಾಮಪದದ ಬದಲಾಗಿ, ಸಂಜ್ಞಾ ಪದದ ಬದಲಾಗಿ, ನಾಮಪದದ ಬದಲಾಗಿ ಉಪಯೋಗವಾಗುವಂಥ ಶಬ್ದವನ್ನು ನಾವು ಏನಂತ ಕರಿತೀವಿ? ಅದಕ್ಕೆ ನಾವೇನಂತ ಕರಿತೀವಿ? ಆಪ್ಷನ್ ಡಿ ಸರ್ವನಾಮ. ನಾಮಪದದ ಬದಲಾಗಿ ಉಪಯೋಗವಾಗುವಂಥ ಶಬ್ದವನ್ನು ನಾವೇನಂತ ಕರಿತೀವಿ? ಸರ್ವನಾಮ ಅಂತ ಕರಿತೀವಿ. 15 है, ನಿಮ್ನಲಿಖಿತ್ ಗದ್ಯಾಂಶ ಮೇ ಪ್ರಯುಕ್ತ ತುಕಾಂತ ಶಬ್ದ. ಇಲ್ಲಿ ತುಕಾಂತ ಅಂದ್ರೆ ಕೊನೆಯ ಅಂತ್ಯಾಕ್ಷರಗಳು. ಏನು ಅಂತ್ ಅಕ್ಷರ ಜೋ ಹೋತಾ ಹೈ, ಅಂತ್ ಅಕ್ಷರ್, ಅಂತ್ ಅಕ್ಷರ್ ಸೇಮ್ ಹೋನಾ ಚಾಹಿಯೆ. ಅಂತ್ಯಾಕ್ಷರಗಳು ಏನಾಗಬೇಕು? ಒಂದೇ ಆಗಿರ್ಬೇಕು. ಅಂಥದಕ್ಕೆ ಏನಂತ ಕರಿತೀವಿ? ತುಕಾಂತ ಶಬ್ದ ಅಂತ ಕರಿತೀವಿ. ಸೊ ಇಲ್ಲಿ ಮ್ಯಾವ್ ಮ್ಯಾವ್ ಬಿಲ್ಲಿ ಆಯಿ ಉಠಾ ಕಹಿ ಸೆ ರೋಟಿ ಲಾಯಿ. ಸೊ ಮಕ್ಕಳೇ, ಇಲ್ಲಿ ಅಂತ್ಯಾಕ್ಷರ ಆಯಿ ಹಾಗೂ ಲಾಯಿ ಎನ್ನುವಂಥದ್ದು ಏನಿದಾವೆ, ಈ ಕಾರಾಂತದಿಂದ ಕೊನೆಗೊಳ್ತಾ ಇದ್ದಾವೆ ಹಾಗೂ ಅದರ ಉಚ್ಚಾರಣೆ ಅಲ್ಪ ಸ್ವಲ್ಪ ಮಟ್ಟಿಗೆ ಹಾಗೆ ಇರ್ತದೆ. ಸೊ ಅದಕ್ಕಾಗಿ ಇಲ್ಲಿ ತುಕಾಂತ ಶಬ್ದ ಯಾವುದು ಅಂದರೆ ಆಪ್ಷನ್ ಎ ಆಯಿ ಔರ್ ಲಾಯಿ. ಇನ್ನು ಮುಂದುವರೆದು ಪ್ರಶ್ನೆ 16 ಹೈ. ಪ್ರಶ್ನೆ 16, ಆಂಖ್ ದೇಖ್ನಾ ಕಾನ್ ಡ್ಯಾಶ್ ಡ್ಯಾಶ್ ಡ್ಯಾಶ್. ಇಲ್ಲಿ ಏನು ಕೊಟ್ಟಿದ್ದಾರೆ? ಆಂಖ್ ಅಂದ್ರೆ ಕಣ್ಣು ಮಾಡುವಂತ ಕೆಲಸ. ಏನ್ ಮಾಡ್ತದೆ? ಕಣ್ಣು ನೋಡ್ತದೆ. ಇಸಿ ಪ್ರಕಾರ ಸೆ ಕಾನ್ ಕ್ಯಾ ಕರ್ತಾ ಹೈ, ಕಾನ್ ಏನನ್ನ ಮಾಡ್ತದೆ? ಕಾನ್ ಅಂದ್ರೆ ಕಿವಿ. ಕಿವಿ ಯಾವ ಕೆಲಸ ಮಾಡ್ತದೆ? ಏನ್ ಮಾಡ್ತದೆ? ವೆರಿ ಗುಡ್, ಆಪ್ಷನ್ ಸಿ ಸುನನ, ಕೇಳುವಂಥದ್ದನ್ನ ಕಿವಿ ಮಾಡ್ತದೆ. ಕೇಳುವಂತ ಕೆಲಸ ಯಾವುದಿದೆ? ಕಿವಿದ ಕೆಲಸ ಇದೆ.
ಪ್ರಶ್ನೆ 2 है ಮುಖ್ಯ ಪ್ರಶ್ನೆ, ನಿಮ್ಲಿಖಿತ ಪ್ರಶ್ನೋं के उत्तर एक एक ವಾಕ್ಯ में लिखिए. 4 ಪ್ರಶ್ನೆಗಳನ್ನು ಕೊಡಲಾಗಿದೆ, ಪ್ರತಿಯೊಂದಕ್ಕೆ ಒಂದು ಅಂಕ, ಒಟ್ಟಾಗಿ 4 ಅಂಕಗಳು. ಅಭಿನವ್ ಗೀತ್ ಪದ್ಯ ಸೆ ಬಚ್ಚೆ ಕ್ಯಾ ಸಿಕ್ತೆ ಹೈ? ಸೊ ಇಲ್ಲಿ ಉತ್ತರ ಈ ತರ ಬರಬೇಕು ಮಕ್ಕಳೇ. ಅಭಿನವ್ ಗೀತ್ ಪದ್ಯ ಸೆ ಬಚ್ಚೆ ಜೀನೆ ಕಿ ಕಲಾ. ಸೊ ಇದನ್ನ ಕಾಟಾಕಿ ಜೀನೆ ಕಿ ಕಲಾ ಔರ್ ಕಷ್ಟ ಕೆ, ಇಲ್ಲಿ ಸಮಯ ಮಾಡ್ಕೊಳ್ಳಿ, ಕಷ್ಟ ಕೆ ಸಮಯ ಹಸನೆ ಕಿ ಕಲಾ ಸೀಖ್ತೆ हैं. ಸೊ ಇಲ್ಲಿನೂ ಕೂಡ ಸ್ವಲ್ಪ ಗ್ರಾಮೆಟಿಕಲ್ ಮಿಸ್ಟೇಕ್ ಆಗಿದೆ, ಅದನ್ನು ನೀವು ಕರೆಕ್ಷನ್ ಮಾಡ್ಕೊಳ್ಳಿ. ಅಭಿನವ್ ಗೀತ್ ಪದ್ಯ ಸೆ ಬಚ್ಚೆ ಜೀನೆ ಕಿ ಕಲಾ ಔರ್ ಕಷ್ಟ ಕೆ ಸಮಯ ಹಸನೆ ಕಿ ಕಲಾ ಸೀಖ್ತೆ ಎನ್ನುವಂಥದ್ದನ್ನು ಉತ್ತರ ಬರೀಬೇಕು. ಪ್ರಶ್ನೆ 18 है, ಸೇಬ್ ಕಹಾ ಸೆ ಗಿರಾ? ಸೇಬು ಹಣ್ಣು ಎಲ್ಲಿಂದ ಬೀಳ್ತದೆ? ಸೇಬ್ ಪೇಡ್ ಸೆ ಗಿರಾ ಎನ್ನುವಂಥದ್ದು ನಮ್ಮ ಉತ್ತರವಾಗಿರಬೇಕು. ಇನ್ನು ಮುಂದುವರೆದು ಪ್ರಶ್ನೆ 19, ಮೇಜರ್ ಕೋ ಕೌನ್ಸಾ ಕಾರ್ಯ ಕಠಿಣ ಥಾ? ಮೇಜರ್ನಿಗೆ ಯಾವ ಕಾರ್ಯ ಕಠಿಣವಾಗಿತ್ತು? ಮೇಜರ್ ಕೋ ಇಚ್ಛೋಗಿಲ್ ನಹರ್ ಕಾ ಮೋರ್ಚಾ ಸಂಭಾಲನೆ ಕಾ ಕಾರ್ಯ ಕಠಿಣ ಥಾ ಎನ್ನುವಂಥ ಸರಳವಾಗಿ ಉತ್ತರವನ್ನು ಬರೀಬಹುದು. ಇನ್ನು ಉದಂತ ಮಾರ್ತಂಡ್ ಕಿಸ್ ಭಾಷಾ ಕಿ ಪ್ರಥಮ ಪತ್ರಿಕಾ ಹೈ? ಉದಂತ ಮಾರ್ತಂಡ ಎನ್ನುವುದು ಯಾವ ಭಾಷೆಯ ಪ್ರಥಮ ಪತ್ರಿಕೆ? ಸೊ ಉದಂತ ಮಾರ್ತಂಡ್ ಹಿಂದಿ ಭಾಷಾ ಕಿ ಪ್ರಥಮ ಪತ್ರಿಕಾ ಹೈ ಎನ್ನುವಂಥದ್ದು. ಇಲ್ಲಿ 4 ಪ್ರಶ್ನೆಗೆ ಒಂದೊಂದು ಅಂಕ ಇತ್ತು. ಸೊ ಮುಂದುವರೆದು ಮುಖ್ಯ ಪ್ರಶ್ನೆ 3, ನಿಮ್ನಲಿಖಿತ ಪ್ರಶ್ನೋं के उत्तर 2-3 ವಾಕ್ಯೋं में लिखिए. 6 ಪ್ರಶ್ನೆಗಳಿದ್ದಾವೆ, 2 ಅಂಕಗಳಿಗೆ ಒಟ್ಟಾಗಿ 12 ಅಂಕಗಳು ಇಲ್ಲಿಂದ ಬರ್ತವೆ. ಗಾಂಧೀಜಿ ಕೆ ಸ್ವಭಾವ ಕೆ ಬಾರೆ ಮೇ ಲಿಖಿಯೇ ಅನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ಸೊ ಅವರ ಸ್ವಭಾವ ಬಗ್ಗೆ ಹೇಳುವುದಾದರೆ ಗಾಂಧೀಜಿ ತ್ಯಾಗ್ ಔರ್ ತಪಸ್ಯಾ ಕಿ ಮೂರ್ತಿ ಥೇ. ಗಾಂಧೀಜಿ ಬಚಪನ್ ಮೇ ಶರ್ಮಿಲೆ ಸ್ವಭಾವ ಕೆ ಥೇ. ठीक समय पर स्कूल जाते थे और घंटी बजते ही घर चलते थे. उन्हें काम से काम था. गांधी जी ने कभी किसी को नहीं सताया, कभी झूठ नहीं बोला. ಈ ತರನಾಗಿ ಬರೆದ್ರೆ ಮಕ್ಕಳೇ 2 ಅಂಕಗಳು ನಮಗೆ ಲಭಿಸ್ತವೆ. ಮುಂದೆ ನಾವು ಒರೆಯೋಣ ಮುಂದಿನ ಪ್ರಶ್ನೆ, ಶಿಕ್ಷಾ ಕವಿತಾ ಸೆ ಕ್ಯಾ ಸಬಕ್ ಮಿಲ್ತಾ ಹೈ? ಶಿಕ್ಷಾ ಪದ್ಯ ಭಾಗ ಏನನ್ನ ಕಲಿತೀವಿ? ಶಿಕ್ಷಾ ಕವಿತಾ ಸೆ ಯಹ ಸಬಕ್ ಮಿಲ್ತಾ ಹೈ ಕಿ ಜೀವನ್ ಮೇ ಯಶ್ ಕಿ ಪ್ರಾಪ್ತಿ के लिए अनेक प्रकार की मुसीबतों का सामना करना पड़ता है. बिना परिश्रम के हम कभी सुख प्राप्त नहीं कर सकते ಎನ್ನುವಂಥದ್ದನ್ನ ಬರಿಬೇಕು. ಪ್ರಶ್ನೆ 23 है, भारतीय त्योहार कौन कौन से हैं? ಭಾರತೀಯ ತ್ಯೋಹಾರಗಳು ಯಾವ್ಯಾವ? भारतीय त्योहार बहुत सारे हैं, इनमें से कुछ प्रमुख त्योहार है मकर संक्रांति, बैसाखी, दशहरा, दिवाली, युगादि, ओणम, विशु, क्रिसमस, रमजान आदि सारे हमारे भारतीय त्योहार हैं. ಇನ್ನು ಮುಂದುವರೆದು ಮಕ್ಕಳೇ ಪ್ರಶ್ನೆ 24 है, पानी एक उपयोगी साधन है कैसे? ನೀರು ಒಂದು ಉಪಯೋಗಿ ಸಾಧನ ಹೇಗೆ? तो इसका उत्तर होगा, पानी जीवन के लिए अनिवार्य है। पानी संसार के सभी जीव जंतुओं के लिए अत्यंत आवश्यक है। पानी के बिना कोई भी कार्य नहीं किया जा सकता, जैसे साफ सफाई, नहाना धोना, सिंचाई, बुआई। इस तरह पानी एक उपयोगी साधन है ಎನ್ನುವಂಥದ್ದನ್ನು ಬರಬೇಕಾಗಿರುವಂಥದ್ದು ಮಕ್ಕಳೇ. ಪ್ರಶ್ನೆ 25 है, ಸಂತುಲಿತ ಆಹಾರ ಕಾ ಮತಲಬ್ ಕ್ಯಾ ಹೈ? ಸಂತುಲಿತ ಆಹಾರ ಅದರ ಅರ್ಥ ಏನು, ಹಂಗಂದ್ರೆ ಏನು? तो स्वस्थ और सुदृढ़ रखने के लिए सही मात्रा में प्रोटीन, विटामिन, खनिज, कार्बोहाइड्रेट्स और ಫ್ಯಾಟ್ಸ್ युक्त आहार का सेवन करना ही संतुलित आहार कहलाता है ಎನ್ನುವಂಥದ್ದು ಮಕ್ಕಳೇ ನಾವು ಇಲ್ಲಿ ಉತ್ತರ ಬರಿಬೇಕಾಗಿರುವಂಥದ್ದು. 26 है, ರಕ್ಷಾಬಂಧನ್ ತ್ಯೋಹಾರ್ ಕಾ ಆಚರಣ್ ಕೆ ಬಾರೆ ಮೇ ಲಿಖಿಯೇ. ರಕ್ಷಾಬಂಧನ ಹಬ್ಬದ ಬಗ್ಗೆ ಬರೀರಿ ಅಂತ ಇದೆ. तो इसका उत्तर होगा, रक्षाबंधन देश के कोने कोने में मनाया जाता है। सारी बहनें इस त्यौहार की साल भर प्रतीक्षा करती हैं। वे अपने भाइयों को राखी बांधकर मिठाई खिलाती हैं। इसी आनंद और हंसी खुशी के साथ रक्षाबंधन त्योहार का आचरण किया जाता है ಎನ್ನುವಂಥದ್ದನ್ನು ಸರಿಯಾಗಿರುವಂಥ ಮಕ್ಕಳೇ ಉತ್ತರವನ್ನು ತಾವುಗಳು ಇಲ್ಲಿ ಬರೆದರೆ ನಿಮಗೆ 2 ಅಂಕಗಳು ಲಭಿಸ್ತವೆ. ಇನ್ನು ಮುಖ್ಯ ಪ್ರಶ್ನೆ 4, ನಿಮ್ನಲಿಖಿತ ಪ್ರಶ್ನೋं के उत्तर 4-6 ವಾಕ್ಯೋं में लिखिए. 3 ಪ್ರಶ್ನೆಗಳು 3 ಅಂಕಗಳನ್ನ ಕೊಟ್ಟಿದ್ದಾರೆ. ಸೊ ಒಂದು ಪ್ರಶ್ನೆಗೆ 3 ಅಂಕ, ಒಟ್ಟಾಗಿ 9 ಅಂಕಗಳು ನಮಗೆ ಇಲ್ಲಿಂದ ಲಭಿಸ್ತವೆ. ಪ್ರಶ್ನೆ 27 ಏನಿದೆ? ನಿಮ್ನಲಿಖಿತ ವಾಕ್ಯೋं को ಸಹಿ ಘಟಕ್ರಮ ಲಿಖಿಯೇ. ಇಲ್ಲಿ ಮೇಲ್ಗಡೆ ಕೆಳಗಡೆ ಕೊಟ್ಟಿದ್ದಾರೆ. ಇವೆಲ್ಲವನ್ನ ಏನ್ ಮಾಡಬೇಕು? ಅರೇಂಜ್ ಮಾಡಿ ನಾವು ಕರೆಕ್ಟಾಗಿ ಪಾಠದ ಆಧಾರದ ಮೇಲೆ ಎಲ್ಲ ಪಾಯಿಂಟ್ಸ್ಗಳನ್ನು ಓದಿಕೊಂಡು ಸರಿಯಾಗಿರುವಂಥ ಕ್ರಮದಲ್ಲಿ ಅದನ್ನ ಬರೀಬೇಕು. ಸೊ ಇಲ್ಲಿ ಕೆಳಗಡೆ ಉತ್ತರವನ್ನು ಕೊಡಲಾಗಿದೆ. ಮೊದಲನೇದಾಗಿ ಏನ್ ಬರೀಬೇಕಂದ್ರೆ ತಿಮ್ಮಕ್ಕ ಕಾ ಜನ್ಮ ಕಕ್ಕೇನಹಳ್ಳಿ ಮೇ ಹುವಾ, तिम्मक्का का विवाह बिक्कल चिक्कैया के साथ हुआ, तिम्मक्का ने एक बच्चे को गोद लिया, तिम्मक्का ने रास्ते के दोनों ओर पेड़ लगाए ಎನ್ನುವಂಥದ್ದು ಕ್ರಮಾನುಸಾರವಾಗಿ ಬರಿಬೇಕು. ಇನ್ನು ಮುಂದೆ 28 है, ಪದ್ಯ ಭಾಗ ಪೂರ್ಣ ಕೀಜಿಯೆ. ಪದ್ಯ ಭಾಗವನ್ನು ಪೂರ್ಣಗೊಳಿಸಬೇಕು. ರಂಗ ಬಿರಂಗಿ ಮೋಹಕ್ ಛವಿ ಸೆ, अपने अंतर की सुगंध से, तन से मन से, निज जीवन से सब जग को सुरभित करते हैं ಎನ್ನುವಂಥದ್ದು ಪದ್ಯ ಭಾಗವನ್ನು ಮಕ್ಕಳೇ ತಾವುಗಳು ಇಲ್ಲಿ ಬರಿಬೇಕು. और हमारा 29वां प्रश्न है, दोहे का भावार्थ अपने शब्दों में लिखिए. ಈ ಒಂದು ದೋಹೆಯ ಭಾವಾರ್ಥವನ್ನ ಬರಿಬೇಕಾಗಿರುವಂಥದ್ದು. ಐಸಿ ಬಾನಿ ಬೋಲಿಯೇ ಮನ್ ಕಾ ಆಪಾ ಖೋಯೆ, ಔರನ್ ಕೋ ಶೀತಲ್ ಕರೈ ಆಪ್ ಹೂಂ ಶೀತಲ್ ಹೋಯ್. तो इसका सरल भावार्थ है, प्रस्तुत दोहे में कबीर कहते हैं कि हमें मधुर और मीठी वाणी बोलनी चाहिए जिससे हमारा अहंकार मिट जाए, हमारी बोली से दूसरों को शीतलता मिले और अपना मन भी शीतल हो जाए ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರವನ್ನ ಬರಿಬೇಕಾಗಿರುವಂಥದ್ದು ಮಕ್ಕಳೇ. ಪ್ರಶ್ನೆ 30 है, 30ನೇ ಪ್ರಶ್ನೆ, ನಿಮ್ನಲಿಖಿತ ಗದ್ಯಾಂಶ ಪಡ್ಕರ್ ಪ್ರಶ್ನೋं के उत्तर लिखिए. ಕೆಳಗೆ ಕೊಟ್ಟ ಈ ಗದ್ಯಾಂಶವನ್ನು ಓದ್ಕೊಳ್ಬೇಕು. ಶ್ರೀ ರಾಮನ್ का जन्म 7 नवंबर 1888 में तमिलनाडु के तिरुचल्ली जिले में हुआ था। उनके पिता चंद्रशेखर अय्यर कॉलेज में भौतिक व गणित के अध्यापक थे। उनकी माता संस्कृत की विदुषी थी। अपनी प्रखर बुद्धि और प्रतिभा के कारण ही उन्होंने 12 वर्ष की आयु से पहले ही मैट्रिक की परीक्षा पास कर ली थी ಅನ್ನುವಂಥದ್ದು ಈ ಥರನಾಗಿರ್ತಕ್ಕಂಥ ಒಂದು ಪ್ಯಾಸೇಜ್ ಇದೆ. ಕೆಳಗಡೆ ಇದಕ್ಕೆ ಸಂಬಂಧಿಸಿದಂತೆ 3 ಪ್ರಶ್ನೆಗಳನ್ನು ಕೇಳಲಾಗಿದೆ, ಅದರ ಉತ್ತರವನ್ನು ಬರೀಬೇಕು. रामन का जन्म कब और कहाँ हुआ? इसका उत्तर होगा, रामन का जन्म 7 नवंबर 1888 में तमिलनाडु के तिरुचिरापल्ली जिले में हुआ।
रामन के पिता का नाम क्या है? ರಾಮನ್ನ ತಂದೆ ಹೆಸರು. रामन के पिता का नाम चंद्रशेखर अय्यर है। इसी प्रकार से हमारा तीसरा प्रश्न है, रामन के पिता क्या काम करते थे? ಏನು ಕೆಲಸವನ್ನ ಮಾಡ್ತಾ ಇದ್ರು? रामन के पिता एक कॉलेज में भौतिकी और गणित के अध्यापक थे ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಅದೇ ಥರ रामन ने मैट्रिक की परीक्षा कब पास की? रामन ने 12 वर्ष की आयु के पहले ही मैट्रिक की परीक्षा पास की थी। ಈ ತರನಾಗಿರ್ತಕ್ಕಂಥ ಉತ್ತರಗಳು ಬರೆದ್ರೆ 4 ಅಂಕಗಳು ಮಕ್ಕಳೇ ನಿಮಗೆ ಲಭಿಸ್ತವೆ. ಇನ್ನು ಮಕ್ಕಳೇ ಮತ್ತೊಂದು ಪ್ರಶ್ನೆ, कोई कारण देते हुए 3 दिन की छुट्टी के लिए प्रधान अध्यापक को प्रार्थना पत्र लिखिए. ಒಂದು 3 ದಿನದ ರಜೆಗಳಿಗಾಗಿ ಪ್ರಾರ್ಥನಾ ಪತ್ರವನ್ನು ಬರೀಬೇಕಾಗಿರುವಂಥದ್ದು. ಇಲ್ಲಿ ಮಾಡೆಲ್ ಅನ್ನು ಕೊಡಲಾಗಿದೆ. ಮೊಟ್ಟ ಮೊದಲನೇದಾಗಿ ನಾವಿಲ್ಲಿ ದಿನಾಂಕವನ್ನು ಬರೀಬೇಕು. ಉಸ್ಕೆ ಬಾದ್ ಮೇ ಪ್ರೇಷಕ್ ನಾಮ್ ಹೇ ಮುನವ್ವರ್, ಆಪ್ ಅಪ್ನಾ ಭಿ ನಾಮ್, ನಿಮ್ಮ ಹೆಸರನ್ನು ಕೂಡ XYZ ಅಂತ ಹಾಕ್ತೀನಿ, ನಿಮ್ಮ ಹೆಸರನ್ನು ಕೂಡ ನೀವು ಇಲ್ಲಿ ಬರಿಬೋದು. 8ವಿ ಕಕ್ಷಾ ಅ ವಿಭಾಗ್, ಸರ್ಕಾರಿ ಹೈಸ್ಕೂಲ್ ಕಲಬುರಗಿ. ಸೇವಾ ಮೇ ಯಾರಿಗೆ ಯಾರಿಗೆ ಹೋಗಬೇಕಾಗಿದೆ ಅವರ ಅಡ್ರೆಸ್ಸನ್ನು ಬರೀಬೇಕು. ಸೊ ಇಲ್ಲಿ ನಮಗೆ ಏನು ಕೊಟ್ಟಿದ್ದಾರೆ, ಪ್ರಧಾನ ಅಧ್ಯಾಪಕರಿಗೆ ಬರೀರಿ ಅಂತ ಕೊಟ್ಟಿದ್ದಾರೆ. ಮಾನನೀಯ ಪ್ರಧಾನ ಅಧ್ಯಾಪಕ್, ಸರ್ಕಾರಿ ಹೈಸ್ಕೂಲ್ ಕಲಬುರಗಿ. तो यहाँ पर संबोधन करना होगा, ಆದರಣೀಯ ಮಹೋದಯ ಅಂತ ಬರೆದು ಇಲ್ಲಿ ವಿಷಯವನ್ನ ಬರೀಬೇಕು. 3 ದಿನ ಕಿ छुट्टी की ಪ್ರಾರ್ಥನಾ ಹೇತು ನಮಗೆ ಅಲ್ಲಿ ಕೊಟ್ಟಿದ್ದಾರೆ 3 ದಿನ ಅಂತ. ಸೊ ಇಲ್ಲಿ ವಿಷಯದಲ್ಲಿ 3 ದಿನಗಳಂತ ಬರೀಬೇಕು. सो उसका विस्तार इस प्रकार से करना है। उपर्युक्त विषयानुसार आपसे सविनय निवेदन है कि मेरी बहन की शादी में भाग लेने के लिए बेंगलुरु जाना है। इस कारण से दिनांक 8/2/2024 से 10/2/2024 तक पाठशाला में उपस्थित नहीं रहूँगा। कृपया आप मुझे 3 दिन की छुट्टी देने की कृपा करें। ಈ ಥರನಾಗಿರ್ತಕ್ಕಂಥ ಸೆಂಟರ್ನಲ್ಲಿ ಧನ್ಯವಾದ ಅಂತ ಬರೀಬೇಕು. ಇಲ್ಲಿ ಆಪ್ಕಾ ಆಜ್ಞಾಕಾರಿ ಛಾತ್ರ ಮುನವ್ವರ್, ಇಲ್ಲಿ ಅಭಿಭಾವಕ್ಕೆ ಪೋಷಕರ ಸಹಿಯನ್ನು ಕೂಡ ಇಲ್ಲಿ ಮಾಡಬೇಕು. ಸೊ ಈ ಥರನಾಗಿರ್ತಕ್ಕಂಥ ಒಂದು ಪತ್ರವನ್ನು ಮಕ್ಕಳೇ ನಾವಿಲ್ಲಿ ಬರೀಬಹುದು. ಸೊ ಮಕ್ಕಳೇ, ಇದು ಒಂದು 50 ಅಂಕಗಳ ಒಂದು ಲಿಖಿತ ಪರೀಕ್ಷೆ ಆಗಿತ್ತು. ಅದರ ಕೀ ಆನ್ಸರ್ ನಾವು ನೋಡಿದ್ದೀವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವೆನಿಸಿದ್ರೆ ಹಾಗೂ ಪ್ರಾಕ್ಟೀಸಿಂಗ್ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಈಗಾಗಲೇ ಈ ಒಂದು JAKAR ACADEMYಯಲ್ಲಿ ಹಾಕಲಾಗಿದೆ, ಅದನ್ನು ಕೂಡ ಮಕ್ಕಳೇ ತಾವುಗಳು ನೋಡಬಹುದು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.